ನೈಗಾಂವ್ನಲ್ಲಿ ಜನಿಸಿದರು. ಸಾವಿತ್ರಿಬಾಯಿ ಫುಲೆಯವರ ತಂದೆಯ ಹೆಸರು ನೆವೆಸ್ ಪಾಟೀಲ್, ತಾಯಿಯ ಹೆಸರು ಲಕ್ಷ್ಮೀಬಾಯಿ. ಸಾವಿತ್ರಿಬಾಯಿ ಅವರಿಗೆ ಮದುವೆಯಾಗುವಾಗ ಕೇವಲ 8 ವರ್ಷವಾಗಿತ್ತು. ಅವರ ಪತಿಯ ಹೆಸರು ಜ್ಯೋತಿಬಾ ಫುಲೆ. ಅವರಿಗೆ 13 ವರ್ಷವಾಗಿತ್ತು. ಸಾವಿತ್ರಿಬಾಯಿಯವರು ತಮ್ಮ ಪತಿಯೊಂದಿಗೆ ಮಹಿಳೆಯರ, ರೈತರು ಮತ್ತು ದಲಿತರು, ಹಿಂದುಳಿದ ಜಾತಿಗಳ ಹಕ್ಕುಗಳಿಗಾಗಿ ಹೋರಾಡಿದರು. ಇವರಿಗೆ ದೇಶದ ಶೂದ್ರ ಮತ್ತು ಅಶೂದ್ರ ಮಹಿಳೆಯರಿಗಾಗಿ ಕ್ರಾಂತಿಕಾರಿ ಸಾಮಾಜಿಕ ಶಿಕ್ಷಣ ಚಳವಳಿಗಳನ್ನು ನಿರ್ಮಿಸಿದರು. 1863ರಲ್ಲಿ ಗರ್ಭಿಣಿ ಮತ್ತು ಶೋಷಿತ ವಿಧವೆಯರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ತಮ್ಮ ಸ್ವಂತ ಮನೆಯಲ್ಲಿ ಶಿಶುಹತ್ಯೆ ತಡೆಗಟ್ಟುವ ಮನೆ ಪ್ರಾರಂಭಿಸಿದರು. ಅವರ ಬಾಲ್ಯ ವಿವಾಹವನ್ನು ವಿರೋಧಿಸಿದರು. ಸಾವಿತ್ರಿಬಾಯಿ ಫುಲೆ ಸತ್ಯಶೋಧಕ ಸಾಹಿತಿ ಸಮಾಜದ ಅಧ್ಯಕ್ಷರಾಗಿದ್ದರು. ಅವರು ಶತಮಾನದ ಇತಿಹಾಸದಲ್ಲಿ ಮದುವೆಗಳನ್ನು ನಿರ್ವಹಿಸಿದರು. ಒಂದು ಕ್ರಾಂತಿಕಾರಿ ಹೋರಾಟವಾಗಿತ್ತು. 1897ರಲ್ಲಿ ಪ್ಲೇಗ್ ಎಂಬ ಮಹಾಮಾರಿ ಸೋಂಕಿಗೆ ಬಲಿಯಾದರು. ಅವರ ಮರಣ ದಿನಾಂಕ ಮಾರ್ಚ್ 10, 1897.